ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ ಸುರೇಶ್ ನೆಗಳಗುಳಿಯವರ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ. ಕಟ್ಟುತ್ತಿರು ಕನಸನ್ನು ಇಟ್ಟು ಆಕಾಂಕ್ಷೆಯನ್ನು, ತೊಟ್ಟದ್ದು ಕೊಚ್ಚಿ ಹೋದಾಗ ಇನ್ನೊಂದು. ಕಟ್ಟುತ್ತಿರು ಕನಸನ್ನು ಇಟ್ಟು ಆಕಾಂಕ್ಷೆಯನ್ನು, ತೊಟ್ಟದ್ದು ಕೊಚ್ಚಿ ಹೋದಾಗ ಇನ್ನೊಂದು. ಕಟ್ಟುತ್ತಲೇ ಇರಲು ಕೆಟ್ಟು ಹೋದಾಗಲೂ, ಕಟ್ಟುತ್ತಲೇ ಇರಲು ಕೆಟ್ಟು ಹೋದಾಗಲೂ, ಇಟ್ಟು ಆಶಯವನ್ನು ಧೀರ ತಮ್ಮ, ಇಟ್ಟು ಆಶಯವನ್ನು ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳಾದ ಡಾಕ್ಟರ್ ಸುರೇಶ್ ನೆಗಳಗುಳಿಯವರ ಈ ದಿನದ ಎರಡನೇ ಮುಕ್ತಕ. ಹೆದರು ಭಗವಂತನಿಗೆ ಒದಗಿಸುವನವನು ಶುಭ ಬದಿಗೆ ಇರಿಸದ ಇಡುತ್ತ ನಂಬುಗೆಯನು. ಹೆದರು ಭಗವಂತನಿಗೆ ಒದಗಿಸುವ ನವನು ಶುಭ ಬದಿಗೆ ಇರಿಸದ ಇಡುತ್ತ ನಂಬುಗೆಯನು. ಬದಲಾಗಿ ಅಂಜದಿರು ಬದಿಯಲ್ಲಿ ಇರುವವರು, ಬದಲಾಗಿ ಅಂಜದಿರು ಬದಿಯಲ್ಲಿ ಇರುವವರು, ಒದರುತ್ತಿದ್ದರೆ ಬರಿದೇ ಧೀರ ತಮ್ಮ, ಒದರುತ್ತಿದ್ದರೆ ಬರಿದೇ ಧೀರ ತಮ್ಮ. ಧನ್ಯವಾದಗಳು.